ದಾಳಿಗಾರ ಚುರುಕಿನ ಪಾದಗಳ ಚಲನೆಯೊಂದಿಗೆ ದ್ವಿತೀಯಾರ್ಧದಲ್ಲಿ ಕಮ್ ಬ್ಯಾಕ್ ಮಾಡುವಂತಹ ಒಂದು ಪ್ರಯತ್ನದಲ್ಲಿ ಆ ದಾಳಿಯನ್ನು ನಡೆಸ್ಕೊಳ್ತಾ ಇದ್ದಾನೆ. ಡಿಫೆನ್ಸ್ ಭಾಗದಲ್ಲಿ ಸಹ ಅದ್ಭುತ ಕನ್ನಡ ಮಂಗಳೂರಿನ ಆಟಗಾರ.
ಕಬಡ್ಡಿ ಜಸ್ಟ್ ಇದು ಇನ್ನು ಟ್ರೇಲರ್ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಸೊಗಸಾದಂಥ ಕಬಡ್ಡಿ ಮ್ಯಾಚ್ಗಳು ಬರ್ತವೆ.
ಹೆಸರೇ ಸಲಾವ್, ಆತನಿಗೆ ಹೊಡಿಬೇಕು ನಾವೆಲ್ಲರೂ ಸಲಾವ್.
Yes, very nice,
Bengaluru city ತಂಡದ ಬಬ್ಲು ಆರು ಆಟಗಳ ನಡುವೆ ವೇಗದ ಒಂದು ಪಾದಗಳ ಚಲನೆಯೊಂದಿಗೆ ನಮ್ಮ ಭಾರತೀಯ ದೇಶೀಯ ಕ್ರೀಡೆ ಕಬಡ್ಡಿ ಇಡೀ ಪ್ರಪಂಚಕ್ಕೆ ಚಿನ್ನವನ್ನು ನೀಡಿದಂತಹ ನಾಡು ನಮ್ಮ ಚಿನ್ನದ ನಾಡು ಕೋಲಾರದಲ್ಲಿ ಫೈನಲ್ ಪಂದ್ಯ ಕೋಲಾರಮ್ಮ ಕಬಡ್ಡಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎಸ್, ಖಂಡಿತವಾಗ್ಲು ವೇಗದ ಆಟಗಾರ ಈ ಬಾರಿ
super tackle ಆಗಿ.
ಅನೇಕ ವರ್ಷಗಳ ಒಂದು ಪರಿಶ್ರಮ ಇದ್ದೇ ಇರುತ್ತೆ. ಯಾಕಂದ್ರೆ ಅನೇಕ ವರ್ಷಗಳಿಂದ ಯುವಕರು ಎಲ್ಲರೂ ತರಬೇತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆ ಎಲ್ಲ ಕೌಶಲ್ಯಗಳನ್ನ ಈಗ ಒಂದು ಫೈನಲ್ ಪಂದ್ಯದಲ್ಲಿ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಖಂಡಿತ ಸರ್, ಖಂಡಿತ ಸರ್. ಅವರ ಪರಿಶ್ರಮ ಈಗ ಎದ್ದು ಕಾಣ್ತಾ ಇದೆ. ಸತತ ಅಭ್ಯಾಸ, ಅವರ ಕೋಚಿನ ಸಲಹೆ ಸೂಚನೆಗಳು.
ಎಸ್, ದಾಳಿಯಲ್ಲಿ ಶಶಿ, ಬೆಂಗಳೂರಿನ ಒಬ್ಬ ಯುವ ದಾಳಿಗಾರ, ಲೆಫ್ಟ್ ರೈಡರ್. ಸಮಯ
ಲಕ್ಷ್ಮಿ ವಿಜಯದ ಮಾಲೆಯನ್ನು ಇಟ್ಕೊಂಡು ಕಾಯ್ತಾ ಇದ್ದಾಳೆ. ಯಾರ ಕುರುಳಿಗೆ ವಿಜಯ್ ಮಾಲೆ ಹಾಕಬೇಕು ಫೈನಲ್ಸ್ ಅಲ್ಲಿ ಅಂತ ಕಾದ್ ನೋಡ್ಬೇಕು. ಎರಡು ತಂಡ ಜೋರಾಗಿ ಆಡ್ತಾರೆ. ಈಗ ಈಗ ಮ್ಯಾಚ್ ಕಾವೇರ್ತಾ ಇದೆ ಸೆಕೆಂಡ್ ಹಾಫ್ ಅಲ್ಲಿ.
third raid, it's a do or die. ದಾಳಿಗಾರನಿಗೆ ಇದು ಅಗ್ನಿ ಪರೀಕ್ಷೆ. ಇದು ಮಂಗಳೂರಿನ ದಾಳಿಗಾರ. ಎಸ್, ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಕೋಲಾರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಮೂರು ದಿನಗಳಿಂದ ಬೀದರ್ನಿಂದ ಚಾಮರಾಜನಗರದವರೆಗೆ, ದಕ್ಷಿಣ ಕನ್ನಡದಿಂದ ಬಳ್ಳಾರಿವರೆಗೆ ಅನ್ವಯಿಸಿ ಊಟ, ವಸತಿ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಯೊಂದಿಗೆ ಬಹಳ ಅಚ್ಚುಕಟ್ಟಾಗಿ ನಮ್ಮ ಕೋಲಾರದ
ಬಿಜೆಪಿ ಒಬಿಸಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷರು ಬಾಲಾಜಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಬಾಲಾಜಿ ಸರ್ ಸಾಹೇಬರು ಕರೀತಾ ಇದ್ದಾರೆ. M P sir, Balaji sir please.
ಯಾಕೆ ಜನರೇ
ಮಾಲೂರಿನ ಆರ್ ಎಸ್ ಎಸ್ ಮುಖಂಡರಾದಂಥ ಶ್ರೀನಿವಾಸ ತಾವು ದಯವಿಟ್ಟು ವೇದಿಕೆ ಬರುವಂತೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ಎಲ್ರು ಮಾತಾಡ್ತಾರೆ.
ಸುಧಾಕರ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಸುಧಾಕರ್ ಸರ್ ಅಧ್ಯಕ್ಷರು ಬಾಲಾಜಿ ಸರ್ ದಯವಿಟ್ಟು ಎಲ್ಲೇ ಇರಲಿ ವೇದಿಕೆ ಬರುವಂತೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಎಸ್ ಪ್ರೇಕ್ಷಕರೇ, ಕೇವಲ ನಾಲ್ಕು ಅಂಕದ ಮುನ್ನಡೆಯಲ್ಲಿ ದಕ್ಷಿಣ ಕನ್ನಡ ಮಂಗಳೂರು ಹದಿಮೂರು ಒಂಬತ್ತು. ಬರ್ಲಿ ಒಂದು ಜೋರ ಚಪ್ಪಾಳೆ. ಮೂಕ ವಿಸ್ಮಿತರಾಗಿ ಕೈ ಕಟ್ಟಿರುವಂತ ಪ್ರೇಕ್ಷಕರು ಕೈ ಬಿಚ್ಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕಂದ್ರೆ ಮೈ ಕೊರೆಯುವ ಚಳಿ ಇದೆ. ನಿಮ್ಮ ಚಳಿ
ಸಾರ್ ಸಾರ್ ಕರೀತಾರೆ ಬನ್ನಿ.
ಗಾಯಗಳಾಗುವಂಥದ್ದು ಸಹಜ. ಆದ್ರೆ ಅವರು ಎದ್ದು ಬಿದ್ದು ಆಟವನ್ನು ಆಡ್ಬೇಕಾದ್ರೆ ಅದೆಲ್ಲದಕ್ಕೂ ಶಕ್ತಿ ಅಂತಂದ್ರೆ ನೀವು ನೀಡುವಂತಹ ಪ್ರೀತಿಯ ಚಪ್ಪಾಳೆ, ಪ್ರೋತ್ಸಾಹ.
ಬಿ ಬಿದ್ದವನೇ ಎದ್ದ, ಎದ್ದವನೇ ಗೆದ್ದ. ಸುಮಾರು ಇಪ್ಪತ್ತೊಂಬತ್ತು ಜಿಲ್ಲೆಗಳಿಂದ ನಮ್ಮ ಕೋಲಾರಕ್ಕೆ ಬಂದಿದ್ದಾರೆ ಕಬಡ್ಡಿ ಆಡಲಿಕ್ಕೆ. ಯಾರೇ ಗೆಲ್ಲಿ, ಆಟ ಗೆಲ್ಲಬೇಕು, ಕ್ರೀಡೆ ಗೆಲ್ಲಬೇಕು.
ಎಸ್ ಫೋರ್ಟೀನ್ ನೈನ್, ಹದಿನಾಲ್ಕು ಒಂಬತ್ತು, ಐದು ಅಂಕದ ಮುನ್ನಡೆಯಲ್ಲಿ ದಕ್ಷಿಣ ಕನ್ನಡ ಮಂಗಳೂರು ತಂಡ ಇದೆ.
ಬಾಲಾಜಿ ಸರ್ ಬನ್ನಿ ಸರ್, ದಯವಿಟ್ಟು. ಬಾಲಾಜಿ ಸರ್, ಮುನ್ಸ್ವಾಮಿ ಸರ್, ನಮ್ಮ ಎಕ್ಸ್ ಎಂ ಪಿ ಸರ್ ಕರೀತಾರೆ please.
ಈಗಾಗಲೇ
Balaji sir.
Third raid, it's a do or die. ದಾಳಿಗಾರನಿಗಿದು ಅಗ್ನಿ ಪರೀಕ್ಷೆ, ಮಾಡು ಇಲ್ಲವೇ ಮಡಿ. ಅಂಕವನ್ನು ಪಡೆಯಬೇಕಾದಂತ ಒತ್ತಡ. ದಕ್ಷಿಣ ಕನ್ನಡ ಮಂಗಳೂರಿನ ಒಬ್ಬ ನೀಲಕೈದ ಆಟಗಾರ ತನ್ನ ಇಲ್ಲಿ ಹೈಟ್ ಅನ್ನ ಅಡ್ವಾಂಟೇಜ್ ಆಗಿ ಪಡ್ಕೊಳ್ತಾನ, ಕಾದ್ ನೋಡ್ಬೇಕಾಗಿದೆ. ಹದಿನಾಲ್ಕು ಒಂಬತ್ತರಲ್ಲಿ ಐದು ಅಂಕದ ಮುನ್ನಡೆಯಲ್ಲಿರುವಂತಹ ದಕ್ಷಿಣ ಕನ್ನಡ. ಡಿಫೆನ್ಸ್ ಭಾಗದಲ್ಲಿ ಇದುವರೆಗೆ ಅಷ್ಟೇ ರಕ್ಷಣಾತ್ಮಕ ಆಟ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ದೇವು, ರೈಟ್ ಕಾರ್ನರ್ ಭಾಗದಲ್ಲಿ ವೆಂಕಟೇಶ್. ಎಸ್
ದಕ್ಷಿಣ ಕನ್ನಡಕ್ಕೆ ಮಂಗಳೂರಿನ ಮಂಜುನಾಥ ಸ್ವಾಮಿಗಳ ಆಶೀರ್ವಾದ ಇದೆ. ಅದೇ ರೀತಿ ಬೆಂಗಳೂರಿಗೆ ಅಣ್ಣಮ್ಮ ದೇವಿ ಆಶೀರ್ವಾದ ಇದೆ. ನಮಗೆ ಎಲ್ಲರಿಗೂ ಸಹ ಕೋಲಾರಮ್ಮ ದೇವಿ ಆಶೀರ್ವಾದ ಇದೆ. ನಾವು ರಿಕ್ವೆಸ್ಟ್ ಮಾಡಿಕೊಂಡಿದ್ದಕ್ಕೆ ನೋಡಿ, ಮೂರು ದಿವಸ ಕಾಲ
ಹದಿನಾಲ್ಕು ಹತ್ತು, ಫೋರ್ಟೀನ್ ದಕ್ಷಿಣ ಕನ್ನಡ. ಒಂದು ನಿಮಿಷ ಹೋಗಿದ ಅಲ್ಪ ವಿರಾಮದ ನಂತರ third raid, it's do or die, ಮಾಡು ಇಲ್ಲವೇ ಮಡಿ.
ನಮ್ಮ ಮುನ್ ಮುನ್ ನಮ್ಮ ಮುನ್ ಮುನ್ಸ್ವಾಮಿ ಸಾಹೇಬ್ರ ಜೊತೆಯಲ್ಲಿ ಮತ್ತೊಬ್ಬ ನಮ್ಮ ಡೈನಾಮಿಕ್ ಹೀರೋ ಇದ್ದಾರೆ, ನಮ್ಮ ದೇವರಾಜ್ ಸರ್ ಅವರು. ಅವರು ಅಷ್ಟೇ ಒಂದು D M R academy open ಮಾಡಿ ಸುಮಾರು ಜನಗಳಿಗೆ ಒಂದು ಒಳ್ಳೆಯ ಕಾರ್ಯಕ್ರಮನ ಅವರು ಹಮ್ಮಿಕೊಂಡಿದ್ದಾರೆ. ಅದ್ರ ಮುಖಾಂತರ ಒಳ್ಳೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಾ ಇದೆ. ಬರೀ ಅಷ್ಟೇ ಅಲ್ಲ, ಸಮಾಜಮುಖಿ ಸಹ ಕೆಲಸಗಾರರು ಸಹ ಆಗಿದ್ದಾರೆ. ಅವರು ನಮ್ಮ ಜೊತೆ ಇರ್ತಕ್ಕಂಥ ಬಹಳ ಖುಷಿ ಆಗುತ್ತೆ sir. Thank you sir.
S, ಮಂಗಳೂರಿನ ಅಂಕಣದಲ್ಲಿ ಬೆಂಗಳೂರಿನ ಯುವ ದಾಳಿಗಾರ ಗಿರೀಶ್ ಇಲ್ಲಿ ಟ್ಯಾಕಲ್ ಮಾಡ್ಕೊಂಡಿದ್ದಾರೆ.
ನಮ್ಮ ವೇದಿಕೆ ಇರ್ತಕ್ಕಂಥ ಅತಿಥಿಗಳು ಬರೀ ಕ್ರೀಡೆಗಳಿಗೆ ಮಾತ್ರ ಅಲ್ಲ, ಎಜುಕೇಷನ್ ಸಹ ಬಹಳಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅವ್ರದ್ದೇ ಆದ ಒಂದು ಅಕಾಡೆಮಿ ಓಪನ್ ಮಾಡಿಕೊಂಡು ಎರಡು ಕಡೆ, ಆ ಕಡೆ ಎಜುಕೇಷನ್ ಮುಖ್ಯನೇ, ಈ ಕಡೆ ನಮಗೆ ಸ್ಪೋರ್ಟ್ಸ್ ಮುಖ್ಯನೇ ಅನ್ನೋ ರೀತಿಯಲ್ಲಿ ನಮ್ಮೆಲ್ಲ ಅತಿಥಿಗಳು ಧನ್ಯವಾದಗಳು. ಅವರ ಸ್ಫೂರ್ತಿ ನಮಗೆ, ನಮ್ಮ ಜಿಲ್ಲೆಗೆ ಸ್ಫೂರ್ತಿ.
ದಾಳಿಗಾರ ಚಳ್ಳೆ ಹಣ್ಣನ್ನು ತಿನ್ಸೋದಕ್ಕೆ ಒಂದ್ ಸ್ವಲ್ಪ ಪ್ರಯತ್ನ ಮಾಡಿದ್ರು. ಐದು ಆಟಗಳ ನಡುವೆ
ನಮ್ಮ ದೇವರಾಜ್ ಸಾಹೇಬರು ಅವರದೇ ಆದಂಥ ಒಂದು ಅಕಾಡೆಮಿ ಓಪನ್ ಮಾಡಿ ಸುಮಾರು ಸಹ ನೀಡ್ತಾ ಇದ್ದಾರೆ, ಅದು ಶ್ಲಾಘನೀಯ. D M R institute of
It's a do or die. ಈ ಬಾರಿ
ಏನು ಏನು ಟ್ಯಾಕಲ್ ಬರೀ ಅಷ್ಟೇ ಅಲ್ಲ, ಮತ್ತೊಬ್ಬರು ನಮ್ಮ ಜೊತೆ ಕೂತಿದ್ದಾರೆ ಸಿ ಎಂ ಆರ್ ಶ್ರೀನಾಥಣ್ಣ ಅವರು.
ಗಗನದೆತ್ತರಕ್ಕೆ.
ಬಹಳ ವರ್ಷಗಳಿಂದ ಅವರು ಸಮಾಜಮುಖಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ತಮ್ಮನ್ನು ತಾವು ತೋರಿಸ್ಕೊಂಡು ಹಲವಾರು ಸ್ಪೋರ್ಟ್ಸ್ ಆಗಲಿ, ಇತರೆ ಎಜುಕೇಷನ್ ಆಗಲಿ, ಯಾವುದೇ ಆಗಲಿ ಬಹಳ ಸಹಕಾರ ನೀಡ್ತಾ ಇದ್ದಾರೆ. ಅವರು ಸಹ ಧನ್ಯವಾದಗಳು. ಈ ಸಂದರ್ಭ ನಮ್ಮ ಜೊತೆ ಇದ್ದಾರೆ, ಬಹಳ ಖುಷಿ ನಮಗೆ.
ನಾಲ್ಕು ಆಟಗಳ ನಡುವೆ ಬಬ್ಲು ಬೆಂಗಳೂರು ಸಿಟಿ ತಂಡದ ಲೆಫ್ಟ್ ರೈಡರ್. ಎರಡು ತಂಡದ ನಾಯಕರೇ ಒಂದು ದಾಳಿಯನ್ನು ನಡೆಸಿಕೊಂಡ್ರು.
ಫೈನಲ್ ಮ್ಯಾಚ್ ಅಂದ್ರೆ ಇದು ಅನ್ನೋ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಇನ್ನು ಇದೆ ಕೊನೆ ಸೆಕೆಂಡ್ ವರೆಗೂ ಮ್ಯಾಚ್ ಏನ್ ಬೇಕಾದ್ರೂ ಆಗುತ್ತೆ. ಕೊನೆ ಸೆಕೆಂಡ್ ಬೇರೆ ಕಾರ್ಯದ ಒತ್ತಡ ಇರೋದ್ರಿಂದ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಅದೇ ಅಧಿವೇಶನ ನಡೀತಾ ಇದೆ.
ಎರಡು ತಂಡದ ನಾಯಕರೇ ಕೊನೆ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹದಿನಾರು ಹನ್ನೊಂದು, ಐದು ಅಂಕದ ಮುನ್ನಡೆಯಲ್ಲಿ ದಕ್ಷಿಣ ಕನ್ನಡ ಮಂಗಳೂರು.
ನಮ್ಮ ಕೋಲಾರ ಜನಪ್ರಿಯ ಶಾಸಕರು ಕೊತ್ತೂರು ಮಂಜುನಾಥ್ ಸಾಹೇಬರು ಈ ಸಂದರ್ಭ ನೆನೆಸ್ಕೊ,
ದಕ್ಷಿಣ ಕನ್ನಡ ಮಂಗಳೂರು ತಂಡಕ್ಕೆ ಮಾಡು ಇಲ್ಲವೇ ಮಡಿ. It's a do or die.
ಯಾಕೆಂದ್ರೆ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇರೋದ್ರಿಂದ ನಮ್ಮ ನಂಜೇಗೌಡ ಸಾಹೇಬರಾಗ್ಲಿ ಮಂಜಣ್ಣ ಅವರಾಗ್ಲಿ ಅಲ್ಲಿರೋದ್ರಿಂದ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ವಿಶ್ ಮಾಡಿದ್ದಾರೆ, ಅಲ್ಲಿಂದಾನೇ ಶುಭ ಹಾರೈಸಿದ್ದಾರೆ. ಧನ್ಯವಾದಗಳು ಅವರೆಲ್ಲರೂ ಸಹ. ಅವರ ತಂದೆಯ ಪರವಾಗಿ
ಹದಿನೇಳು ಹನ್ನೊಂದರಲ್ಲಿ ಪಂದ್ಯ, ಆರು ಅಂಕದ ಮುನ್ನಡೆ.
ಈ ಸಂದರ್ಭ ಕೋಲಾರದ ಹೆಮ್ಮೆ ಖಂಡಿತವಾಗಿ ನೆನೆಸ್ಕೋಬೇಕಾಗುತ್ತೆ.
Both team captain, last two minutes to go.
ಬಹಳ ಸಹಕಾರ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ.
ಹದಿನೇಳು ಹನ್ನೆರಡು, ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಕಮಾನ್ ಕಮಾನ್, ಕ್ಲೈಮ್ಯಾಕ್ಸ್ ಬಾಕಿ ಇದೆ.
ಮೂಕ ಸ್ತಬ್ಧರಾಗಿ ಇದನ್ನು ವೀಕ್ಷಿಸ್ತಾ ಇದ್ರೆ ನಮ್ಮ ಪ್ರೇಕ್ಷಕರು ಯಾರು ವಿನ್ ಆಗ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಸರ್, ಚಪ್ಪಾಳೆ ಕೊಡ್ತಾರೆ ಕೊಡ್ತಾರೆ ಅವರಿಗೆ ಜೋರಾದ ಚಪ್ಪಾಳೆ ಪ್ಲೀಸ್. ಕೋಲಾರದ ಕನ್ನಡ ಅಭಿಮಾನಿಗಳೇ, ಕಲಾಭಿಮಾನಿಗಳೇ, ಕ್ರೀಡಾಪಟುಗಳೇ, ಪ್ರೇಮಿಗಳೇ,
ಸಾಕಷ್ಟು ಅಂಕಗಳನ್ನ ಮಂಗಳೂರು ತಂಡ ಪಡೆದುಕೊಂಡಿದೆ. ಅದು ನೋಡ್ಬೇಕಾಗುತ್ತೆ. ಇದೀಗ ಬರ್ತಾ ಇರೋದು.
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಕೋಲಾರಮ್ಮ ಕಬಡ್ಡಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಹೊಮ್ಮಲಿದೆ.
ಸೂಪರ್ ರೈಡ್ ಆಗಿದೆ, ಸೂಪರ್ ರೈಡ್ ಆಗಿದೆ. ಆದರೆ
ಚಲಿಸಬೇಕು, ಯಾಕಂದ್ರೆ ಮಂಜ ಆವರಿಸಿರುತ್ತೆ ರಸ್ತೆಯಲ್ಲಿ. ಇದು ನಮ್ಮ ಕೋಲಾರ ಕೋಲಾರಮ್ಮ ಕಬಡ್ಡಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಾಂಪಿಯನ್ಸ್ ಯಾರಾಗ್ತಾರೆ?
ಇದೀಗ
ಮಂಗಳೂರು.
ಕಮಾನ್ ಡಿ ಕೆ ದಕ್ಷಿಣ ಕನ್ನಡ, ಜೋರ ಚಪ್ಪಾಳೆ ಎಲ್ಲರೂ ಸಹ ದಯಮಾಡಿ.
ಐವತ್ತು ಸಾವಿರ ಹಾಗೂ
ಆಕರ್ಷಕ ಟ್ರೋಫಿ ಮತ್ತು ಟಗರು. ಕಂಗ್ರಾಚುಲೇಷನ್ಸ್ ದಕ್ಷಿಣ ಕನ್ನಡ. ಈ ಬಾರಿಯ.